ಇಪ್ಪತ್ತು ನಿಮಿಷ ಅಂದ್ರೆ ಓಡಾಡೋದಕ್ಕಾಗೋದು. ಎಣ್ಣೆ ಕಾಯ್ತಾ ಇದ್ದ ಹಾಸೋದಕ್ಕೆ ನನಗೆ ಮರ್ತೋಯ್ತು ಸ್ನೇಹಿತರೆ, ಸಾರಿ. ನಿನ್ಗೆ ನನ್ ಮೇಲ್ ಪ್ರೀತಿನೋ ನನ್ ಮಮ್ಮಿ ಮೇಲ್ ಪ್ರೀತಿ? ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ. ನಾನು ಇವತ್ತು ತಿಂಡಿ ಇಡ್ಲಿ ಮಾಡ್ತಾ ಇದ್ದೀನಿ. ನಿನ್ನೆನೆ ನಾನು ಹಿಟ್ಟೆಲ್ಲ ರುಬ್ಬಿಟ್ಕೊಂಡಿದ್ದೆ. ಇವತ್ತು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇವಾಗ ಇಡ್ಲಿ ಪ್ಲೇಟಿಗೆ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಇಡ್ಲಿ ಹಿಟ್ಟನ್ನ ಹೇಗೆ ರೆಡಿ ಮಾಡೋದು ಅಂತ ನಿನ್ನೆ ವ್ಲಾಗಲ್ಲಿ ನಾನು ತೋರಿಸಿದ್ದೆ ಆಯ್ತಾ. ಇವಾಗ ನಾನು ಹಿಟ್ಟನ್ನ ಈ ಪ್ಲೇಟಿಗೆ ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತೀನಿ. ವೀವರ್ಸ್ ಒಬ್ರು ನನ್ಗೆ ಇವತ್ತಿನ ದಿನ ಕೇಳ್ತಾ ಇದ್ರು, ನಿಮ್ಗೆ ಇಡ್ಲಿ ದೋಸೆ ಎಲ್ಲ ತಿಂದು ಬೇಜಾರ್ ಬರೋದಿಲ್ವಾ ವಿದ್ಯಾ ಅವ್ರೆ ಅಂತ. ಇಲ್ಲ, ನಮ್ಗೆ ಅಭ್ಯಾಸ ಆಗಿದೆ. ನನ್ಗೆ ಬೆಳಿಗ್ಗೆ ಇಡ್ಲಿ ಅಥವಾ ದೋಸೆ ತಿಂದಿಲ್ಲ ಅಂತಂದ್ರೆ ಹೊಟ್ಟೆ ತುಂಬ್ದಾಗ ಅನ್ಸೋದೇ ಇಲ್ಲ. ನಾನ್ ಮತ್ತೆ ಮಿಡ್ಲಲ್ಲಿ ಏನು ಕೂಡ ತಿನ್ನೋದಿಲ್ಲ, ಡೈರೆಕ್ಟ್ ಊಟನೇ. ಹಾಗಾಗಿ ಇಡ್ಲಿನ ನಾನು ಬೇಯಿಸೋದಕ್ಕೆ ಇಟ್ಟಿದ್ದೆ. ಒಂದು ಇಪ್ಪತ್ತು ನಿಮಿಷ ಇದನ್ನ ಬೇಯಿಸ್ಕೊಂಡೆ. ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಬೇಗನೆ ಬೆಂದ್ ಬರ್ತದೆ ಇದು ಪ್ಲೇಟ್ ಇಡ್ಲಿ ಆದ್ರಿಂದ. ಈ ಇಡ್ಲಿ ಪಾತ್ರೆನ ನಾನು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು, ತುಂಬಾ ಚೆನ್ನಾಗಿದೆ. ಸ್ವಲ್ಪ ಬಿಸಿ ಆರಿದ್ಮೇಲೆ ನೀಟಾಗಿ ಬರ್ತದೆ ಇಡ್ಲಿ. ಸ್ವಲ್ಪ ಬಿಸಿ ಆಗಿತ್ತು. ನಾನು ಇಡ್ಲಿನ ಪ್ಲೇಟಿಗೆ ಹಾಕೊಂಡೆ. ಹಾಗೆ ಇದ್ರ ಜೊತೆ ಅಳಸಂಡೆ ಕಾಳು ಸಾರು ಹಾಕೊಂಡು ತಿಂದಿದ್ದಾಯ್ತು. ಮತ್ತೆ ನಾನು ಚಟ್ನಿ ಏನ್ ರುಬ್ಬೋದಕ್ಕೆ ಹೋಗ್ಲಿಲ್ಲ. ನಿನ್ನೆ ಮಾಡಿದಂತಹ ಸಾಂಬಾರ್ ಸ್ವಲ್ಪ ಮಿಕ್ಕಿತ್ತು, ಅದನ್ನೇ ಬಿಸಿ ಮಾಡ್ಕೊಂಡು ಹ್ಮ್ ತಿಂಡಿ ಕೂಡ ತಿಂದಿದ್ದಾಯ್ತು. ಸಿಕ್ಕಾಪಟ್ಟೆ ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇರ್ತದೆ, ಅದೇನೋ ಗೊತ್ತಿಲ್ಲ. ಅಂದ್ರೆ ಇವಾಗ ಚಳಿ ಸ್ಟಾರ್ಟ್ ಆಗಿದ್ದಕ್ಕೋ ಏನೋ, ಹ್ಮ್ ಹೊರಗಡೆ ಅಂತೂ ಬೆಳಿಗ್ಗೆ ಎಲ್ಲ ಅಂದ್ರೆ ಓಡಾಡೋದಕ್ಕಾಗೋದಿಲ್ಲ, ಅಷ್ಟು ಚಳಿ ಇರ್ತದೆ. ಸಂಜೆ ನಾನು ಇವತ್ತು ಟೀ ಟೈಮ್ಗೆ ಸ್ನ್ಯಾಕ್ಸ್ ಆಗಿ ನಾನು ಆಲೂ ಬೋಂಡ ಮಾಡಿದ್ದೆ. ಒಂದು ಐದರಿಂದ ಆರು ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೆ. ಇಲ್ಲಿ ನಾನು ಶುಂಠಿ ಮತ್ತೆ ಹಸಿಮೆಣಸಿನ್ಕಾಯನ್ನ ಸ್ವಲ್ಪ ಈ ತರ ರಫ್ ಆಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ತೀರಾ ಪೇಸ್ಟ್ ಮಾಡಬಾರ್ದು, ರಫ್ ಆಗಿ ಮಾಡ್ಕೊಳ್ಬೇಕು ಇದನ್ನ. ರಫ್ ಆಗಿ ನಾನು ರುಬ್ಕೊಂಡ್ ಬಂದೆ. ಇವಾಗ ಆಲೂಗಡ್ಡೆ ಸಿಪ್ಪೆ ಬಿಡಿಸ್ಕೊಳ್ತಾ ಇದ್ದೀನಿ. ಈ ಚಳಿಗೆ ಖರ್ಖಾರವಾಗಿ ಏನಾದ್ರೂ ತಿನ್ಬೇಕು ಅಂತ ನನ್ಗೂ ಕೂಡ ಅನಿಸ್ತಾ ಇತ್ತು. ಹಾಗಾಗಿ ಇವತ್ತು ಸ್ನ್ಯಾಕ್ಸ್ ಆಗಿ ಮಾಡಿದ್ದೆ ಸಂಜೆ. ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಗ್ದ್ಬಿಟ್ಟು ಮೊದ್ಲಿಗೆ ನಾನು ಆಲೂಗಡ್ಡೆನ ಕಟ್ ಮಾಡ್ಕೊಂಡೆ ಈ ತರ. ಆಲೂಗಡ್ಡೆ ಎಲ್ಲ ಕಟ್ ಮಾಡಿದ್ದಾಯ್ತು. ಹಾಗೆ ಒಲೆ ಮೇಲೆ ನಾನೊಂದು ಬಾಣ್ಲೆ ಇಟ್ಟಿದ್ದೆ. ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾಯ್ತಾ ಇದ್ದ ಹಾಗ್ಲೇ ನಾನು ಸ್ವಲ್ಪ ಸಾಸಿವೆ ಕೂಡ ಹಾಕಿದ್ದೆ. ಸಾಸಿವೆ ಅರಳ್ಕೊಳ್ತಾ ಇದ್ದ ಹಾಗ್ಲೇ ನಾನು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸೇರ್ಸಿದ್ದೀನಿ. ಒಂದು ಆರರಿಂದ ಎಂಟು ಎಸ್ಲಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸೇರ್ಸಿದ್ದೀನಿ. ಸಿಪ್ಪೆ ಸಮೇತ ಹಾಕಿದ್ದೀನಿ ನಾನು. ಹಾಗೆ ಇದ್ರ ಜೊತೆ ಕರಿಬೇವು ಕೂಡ ಸೇರ್ಸಿದ್ದೀನಿ, ಒಗ್ಗರಣೆ ಸೊಪ್ಪು. ನಂತರ ನಾನು ರಫ್ ಆಗಿ ಶುಂಠಿ ಮತ್ತೆ ಹಸಿಮೆಣಸಿನ್ಕಾಯಿನ ರುಬ್ಬಿದ್ದಲ್ವಾ, ಅದನ್ನು ಕೂಡ ಸೇರ್ಸಿದ್ದೀನಿ. ಇವಾಗ ಇದರ ಹಸಿ ಸ್ಮೆಲ್ ಹೋಗುವರೆಗೂ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಬೆಳ್ಳುಳ್ಳಿ ಹಾಕಿದ ನಂತರ ಅದು ಗೋಲ್ಡನ್ ಕಲರ್ ಬರ್ಬೇಕು, ಅಲ್ಲಿವರೆಗೂ ಅದನ್ನ ಫ್ರೈ ಮಾಡ್ಕೊಂಡು ನಂತರ ಈ ಪೇಸ್ಟ್ ಅನ್ನ ಸೇರಿಸಿರುವಂತದ್ದು ನಾನು, ಹಸಿಮೆಣಸಿನ್ಕಾಯಿ ಮತ್ತೆ ಈ ಶುಂಠಿದು. ಇವೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ನಾನು ಸ್ವಲ್ಪ ಅರಿಶಿನ ಪೌಡರ್ ಹಾಕೊಳ್ಬೇಕಿತ್ತು, ನಾನು ಮರ್ತೇ ಹೋದೆ ಅರಿಶಿನ ಪೌಡರ್ ಹಾಕೋದು. ಮೊದ್ಲಿಗೆ ಆಲೂಗಡ್ಡೆನೆ ಸೇರ್ಸ್ಬಿಟ್ಟೆ, ನಂತರ ನೆನಪಾಯ್ತು ನನ್ಗೆ ಅರಿಶಿನ ಪೌಡರ್ ಹಾಕಿಲ್ಲ ಅಂತ, ಇವಾಗ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ನಾನಿದ್ಕೆ ಈರುಳ್ಳಿ ಏನು ಕೂಡ ಸೇರ್ಸಿಲ್ಲ. ಕೆಲವೊಬ್ರು ಈ ಆಲೂ ಬೋಂಡ ಮಾಡೋದಕ್ಕೆ ಈರುಳ್ಳಿನ ಸೇರಿಸ್ತಾರೆ, ಇನ್ನ ಕೆಲವೊಬ್ರು ಈರುಳ್ಳಿನ ಸೇರ್ಸೋದಿಲ್ಲ. ಈರುಳ್ಳಿನ ಸೇರ್ಸ್ದೇನೆ ಹಾಗೆ ಮಾಡಿದ್ರೇನೆ ಏನೋ ಒಂಥರ ಟೇಸ್ಟ್ ಅಂತ ಅನ್ಸೋದು. ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಮ್ ಕಡೆ ಇಲ್ಲಿ ಒಂದು ಅಂಗಡಿನಲ್ಲಿ ಕೊಡ್ತಾರೆ, ತುಂಬಾ ಟೇಸ್ಟಿಯಾಗಿ ಕೊಡ್ತಾ ಇದ್ರು. ನಾನು ಕೂಡ ಅವ್ರು ಮಾಡೋ ರೀತಿನಲ್ಲಿ ಇವತ್ತು ಟ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಕೊನೆಯಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಇಷ್ಟೇನೆ. ಇವಾಗ ನಾನು ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡ್ಬಿಟ್ಟು ತಣ್ಣಗಾಗೋದಕ್ ಬಿಡ್ತಾ ಇದ್ದೀನಿ ಇದನ್ನ. ಇದಿವಾಗ ತಣ್ಣಗಾಗುವಷ್ಟ್ರಲ್ಲಿ ನಾವು ಹ್ಮ್ ಇದಕ್ಕೆ ಕೋಟಿಂಗ್ ಮಾಡೋದಕ್ಕೆ ಕಡಲೆ ಹಿಟ್ಟನ್ನ ಕಲ್ಸ್ಬೇಕಲ್ವಾ, ಹಾಗಾಗಿ ನಾನಿಲ್ಲಿ ಮೊದ್ಲಿಗೆ ಕಡಲೆ ಹಿಟ್ಟನ್ನ ಈ ತರ ಜರಡಿ ಹಿಟ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಒಂದು ಕಾಲ್ ಕೆ ಜಿಯಷ್ಟು ನಾನು ಜರಡಿ ಹಿಟ್ಕೊಂಡೆ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಅರಿಶಿನ ಪೌಡರ್, ಸ್ವಲ್ಪ ಅಜ್ವಾಯಿನ ಸೇರ್ಸಿದ್ದೀನಿ. ಸ್ವಲ್ಪ ಸೇರ್ಸಿದ್ರೆ ಸಾಕಾಗ್ತದೆ. ಹಾಗೇನೆ ನಾನಿಲ್ಲಿ ಒಂದು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರ್ಸಿದ್ದೀನಿ. ಇನ್ನ ಇದ್ರ ಜೊತೆನಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೇನೆ ಸ್ವಲ್ಪ ಅಚ್ಕಾರ ಪೌಡರ್ ಕೂಡ ಸೇರಿಸಿದ್ದೀನಿ, ಒಂದು ಕಾಲ್ ಸ್ಪೂನ್ ಅಂತ ಅನ್ಕೊಳ್ಳಿ. ಹಾಗೇನೆ ಸ್ವಲ್ಪ ಒಂದ್ ಪಿಂಚಷ್ಟು ನಾನು ಏನು ಹೇಳ್ತಾರೆ ಅಡ್ಗೆ ಸೋಡಾ ಕೂಡ ಹಾಕಿದ್ದೀನಿ ಆಯ್ತಾ. ಅಡ್ಗೆ ಸೋಡಾ ಬಂದು ಆಪ್ಷನಲ್, ಹಾಕಿದ್ರೆ ಚೆನ್ನಾಗ್ ಆಗ್ತದೆ. ಇನ್ನ ಸ್ವಲ್ಪ ಹಾಕ್ಬೇಕಿತ್ತು, ನಾನು ಸ್ವಲ್ಪ ಕಡಿಮೆನೆ ಹಾಕ್ಬಿಟ್ಟೆ. ಕಡಲೆ ಹಿಟ್ಟನ್ನು ಕೂಡ ಸೇರ್ಸಿದ್ದೀನಿ. ಇವಾಗ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರ್ ಹಾಕ್ತಾ ಇದನ್ನ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗೇ ಇರ್ಬೇಕು. ನಂತರ ನಿಮ್ಗೆ ಬೇಕಂತಂದ್ರೆ ಕೊನೆಯಲ್ಲಿ ನೀರನ್ನ ಸೇರಿಸ್ಕೊಳ್ಬಹುದು. ನಾನು ಸ್ವಲ್ಪ ಗಟ್ಟಿಯಾಗಿ ಇದನ್ನ ಕಲ್ಸಿಟ್ಕೊಂಡಿದೀನಿ. ಇವಾಗ ನಾನು ಇದನ್ನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಬಿಡ್ತೀನಿ ಆಯ್ತಾ. ಈ ಕಡೆ ನಾನು ಆಲೂಗಡ್ಡೆ ವಡ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಿಟ್ಟನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದೇನಿಲ್ಲ, ಸಿಂಪಲ್ ಆಗಿ ಹಿಟ್ಟನ್ನ ಮಿಕ್ಸ್ ಮಾಡಿದ್ದೀನಿ. ಪಾಪು ಜೀರಿಗೆಲ್ಲ ಹಾಕಿದ್ರೆ ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ಪಾಪುಗೆ ವಡ, ಪಾಪು ಆಲೂ ಬೋಂಡ ತಿನ್ನೋದಿಲ್ಲ, ಹಾಗಾಗಿ ಪಾಪುಗೋಸ್ಕರ ಅಂತ ಆಲೂ ವಡಕ್ಕೂ ಕೂಡ ರೆಡಿ ಮಾಡಿದ್ದೆ. ಅಷ್ಟರಲ್ಲಿ ಇಲ್ಲಿ ನಾನು ಏನ್ ಪಲ್ಯ ಮಾಡಿಟ್ಕೊಂಡಿದ್ದೆ ನೋಡಿ ಆಲೂಗಡ್ಡೆ ಬೋಂಡ ಮಾಡೋದಕ್ಕೆ, ಇದು ಕೂಡ ತಣ್ಣಗಾಗಿತ್ತು. ಇವಾಗ ನಾನು ನೀಟಾಗಿ ಉಂಡೆ ಕಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಿಕ್ಕ ಸೈಜಲ್ಲೇ ಮಾಡ್ಕೊಂಡ್ರೆ ಎಣ್ಣೆ ಬಂಡಿಗೆ ಎಣ್ಣೆ ಜಾಸ್ತಿ ಹಾಕ್ಬೇಕಂತೇನಿರೋದಿಲ್ಲ, ಹಾಗಾಗಿ ನಾನೊಂದು ಮೀಡಿಯಂ ಸೈಜಲ್ಲಿ ಇದನ್ನ ರೆಡಿ ಮಾಡ್ಕೊಂಡೆ. ನಾನು ಆರು ಆಲೂಗಡ್ಡೆ ತಗೊಂಡಿದ್ದೆ, ಚಿಕ್ಕ ಸೈಜಿಂದೇ ಆಗಿತ್ತು, ಹನ್ನೊಂದು ಬೋಂಡ ಆಗಿತ್ತು. ಇನ್ನ ಸ್ವಲ್ಪ ಚಿಕ್ಕ ಸೈಜ್ ಮಾಡ್ಕೊಂಡ್ರೆ ಹನ್ನೆರಡು ಆಗ್ತಾ ಇತ್ತು. ನಾನು ಹನ್ನೊಂದು ಸಾಕು ಅಂತ ಹೇಳ್ಬಿಟ್ಟು ಹನ್ನೊಂದೇ ಮಾಡ್ಕೊಂಡಿದ್ದೆ.
ಎಣ್ಣೆ ಕೂಡ ಕಾಯ್ದಕ್ಕಿಟ್ಟಿದ್ದೆ. ನಾನು ಹಿಟ್ಟನ್ನ ಕಲಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ನಾನು ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷ. ನಂತರ ನಾನು ಎಣ್ಣೆನ ಕಾಯ್ದಕ್ಕಿಟ್ಬಿಟ್ಟು ಎಣ್ಣೆ ಕಾದಿದ ನಂತರ ಕಡಲೆ ಹಿಟ್ಟಲ್ಲಿ ಅದ್ಬಿಟ್ಟು ಬಿಡ್ತಾ ಇದ್ದೀನಿ. ಎಣ್ಣೆ ಒಮ್ಮೆ ಕಾದಿದ ನಂತರ ಸಣ್ಣ ಉರಿನಲ್ಲಿ ಇಟ್ಕೊಳ್ಬೇಕು, ಇಲ್ಲ ಅಂತಂದ್ರೆ ನೀಟಾಗಿ ಬೆಂದ್ ಬರೋದಿಲ್ಲ. ಹಾಗಾಗಿ ಆದಷ್ಟು ಸಣ್ಣ ಉರಿನಲ್ಲೇ ಇದನ್ನ ಬೇಯಿಸ್ಕೊಳ್ಬೇಕು. ಒಮ್ಮೆ ಬೆಂದಿದ ನಂತರ ನಾನು ಟರ್ನ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಇನ್ನ ಸ್ವಲ್ಪ ಹಾಕಿದಿದ್ರೆ ಫುಲ್ ಮುಳುಗ್ತಾ ಇತ್ತು ಬೋಂಡ, ಪರವಾಗಿಲ್ಲ, ಒಂದ್ ಚೂರು ಅಷ್ಟೇನೆ ಅಲ್ವಾ. ಎರಡು ಕಡೆ ನೀಟಾಗಿ ನಾನು ಬೋಂಡನ ಬೇಯಿಸ್ಕೊಂಡು ಬೋಂಡನ ತೆಕ್ಕೊಳ್ತೀನಿ. ಇಷ್ಟೇನೆ, ತುಂಬಾನೇ ಸಿಂಪಲ್, ಖಾರ ಖಾರವಾಗಿ ಈ ಚಳಿಗೆ ಏನಾದ್ರೂ ತಿನ್ಬೇಕಂತ ಅನ್ಸ್ತಾ ಇರ್ತದಲ್ವಾ, ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯ್ತಾ. ನಾನು ಸ್ವಲ್ಪ ಬೇಗನೆ ಬೋಂಡ ರೆಡಿ ಮಾಡಿದ್ದೆ, ಏನಕ್ಕೆ ಅಂತಂದ್ರೆ ನಮ್ಮನೆಯವರು ಟೀ ಕುಡಿದ್ಬಿಟ್ಟು ಶಾಪಿಗೆ ಹೋಗ್ತಾರೆ ಅಂತ. ಮೊದ್ಲಿಗೆ ಮಾಡಿದ್ದು ಸ್ವಲ್ಪ ಅಂದ್ರೆ ಜಾಸ್ತಿ ಕಲರ್ ಬಂದ್ಬಿಡ್ತು, ಓವರ್ ಕುಕ್ ಆಗ್ಬಿಡ್ತು. ಆದ್ರೆ ಏನ್ ಸೀದೋಗಿರ್ಲಿಲ್ಲ, ತಿನ್ನೋದಕ್ಕೆ ಚೆನ್ನಾಗೇ ಆಗಿತ್ತು. ಆಮೇಲೆ ನನ್ಗ್ ಗೊತ್ತಾಯ್ತು ಇನ್ನ ಸ್ವಲ್ಪ ಬೇಗನೆ ತೆಗಿಬೇಕು ಇದನ್ನ ಅಂತ ಹೇಳ್ಬಿಟ್ಟು. ಇವಾಗ ಇನ್ನ ಒಂದ್ ಬ್ಯಾಚ್ ಬೇಯೋದಕ್ ಹಾಕ್ತಾ ಇದ್ದೀನಿ. ಮೊದ್ಲಿಗೆ ನಾಲ್ಕ್ ಬೋಂಡ ಕರ್ಕೊಂಡೆ, ಇವಾಗ ಇನ್ನ ನಾಲ್ಕ್ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಮೂರ್ ಇನ್ನ ಒಂದ್ ಬ್ಯಾಚ್ ಮಾಡ್ಕೊಂಡು ಕರ್ಕೊಳ್ತೀನಿ. ಜಾಸ್ತಿ ಸಮಯ ಏನ್ ಹಿಡಿಯೋದಿಲ್ಲ, ಒಂದು ಹಾಫ್ ಅನ್ ಅವರ್ ಅಲ್ಲೆಲ್ಲ ಅಂದ್ರೆ ರೆಡಿ ಮಾಡ್ಕೊಳ್ಬಹುದು. ಇದನ್ನು ಅಷ್ಟೇನೆ ಒಂದ್ ಕಡೆ ಬೆಂದಿದ ನಂತರ ಇನ್ನ ಒಂದ್ ಕಡೆ ನಾನು ಟರ್ನ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಬೋಂಡ ಎಲ್ಲ ರೆಡಿ ಆಯ್ತು. ಹಾಗೆ ನಾನು ಗ್ಯಾಸ್ ಸ್ಟವ್ ಕೂಡ ಆಫ್ ಮಾಡಿದೆ. ಏನಂತಂದ್ರೆ ಆಲೂಗಡ್ಡೆ ಬೋಂಡನ ಓಪನ್ ಮಾಡಿ ತೋರ್ಸೋದಕ್ಕೆ ನನಗ್ ಮರ್ತೋಯ್ತು ಸ್ನೇಹಿತರೆ, ಸಾರಿ. ನಾನು ತಿನ್ನುವಾಗ ಅದನ್ನ ಓಪನ್ ಮಾಡಿ ತೋರ್ಸ್ಬೇಕು ಆಲೂಗಡ್ಡೆ ಬೋಂಡನ ಅಂತ ಅನ್ಕೊಂಡಿದ್ದೆ, ನಂತರ ನೆನಪೇ ಆಗ್ಲಿಲ್ಲ ನನ್ಗೆ. ರೆಡಿ ಆಗಿದ್ದೆ. ಮೊದ್ಲಿಗೆ ನಾನು ಕೆಳಗಡೆ ಅಕ್ಕಗೆ ಮತ್ತೆ ಆಯಿಗೆಲ್ಲ ಕೊಟ್ಬಿಟ್ ಬರೋಣ ಅಂತ ಹೋಗ್ತಾ ಇದ್ದೀನಿ ಪ್ಲೇಟಲ್ಲಿ ಹಾಕೊಂಡು. ಪಾಪುಗೆ ಆಲೂಗಡ್ಡೆ ವಡಾನ ಇನ್ನ ಕೂಡ ಕರ್ದಿಲ್ಲ. ಅವನು ಸ್ಕೂಲಿಂದ ಬಂದಿದ್ದ ಗಂಟೆ ಸುಮಾರು ಮೂರು ಮುಕ್ಕಾಲ್ ಆಗ್ಬಿಟ್ಟಿತ್ತು ಇವೆಲ್ಲ ರೆಡಿ ಆಗುವಷ್ಟ್ರಲ್ಲಿ. ತಣ್ಣಗಾದ್ರೆ ಅವ್ನು ತಿನ್ನೋದಿಲ್ಲ, ಹಾಗಾಗಿ ಪಾಪು ಕೆಳಗಡೆ ಊಟ ಎಲ್ಲ ಮುಗಿಸ್ಕೊಂಡ್ ಬರ್ಲಿ, ನಂತರ ಆಲೂಗಡ್ಡೆ ಈ ಬಜ್ಜಿನ ಬಿಟ್ಕೊಟ್ರೆ ಆಯ್ತು ಅಂತ ಹೇಳ್ಬಿಟ್ಟು ನಾನು ಇನ್ನ ಎಣ್ಣೆನಲ್ಲಿ ಕರ್ದಿಲ್ಲ ಅದನ್ನ. ನನ್ ಮಗಂಗೆ ತುಂಬಾ ಕೋಪ ಬಂತು. ನನ್ ಹತ್ರ ಹೇಳ್ತಾ ಇದ್ದ, ಏನ್ ತಂದೆ ಚಿಕ್ಕಮ್ಮ ಅಂತ ಕೇಳ್ದ. ಆಲೂಗಡ್ಡೆ ಬೋಂಡ ಅಂತ ಹೇಳ್ದೆ ಅಲ್ವಾ, ನಿನ್ಗೆ ನನ್ ಮೇಲ್ ಪ್ರೀತಿನೋ ನನ್ ಮಮ್ಮಿ ಮೇಲ್ ಪ್ರೀತಿನೋ ಅಂತ ನನ್ನ ಹತ್ರ ಇವತ್ತು ಕೇಳ್ತಾ ಇದ್ದ. ನೀನ್ ಊಟ ಮಾಡ್ಕೊಂಡ್ ಬಾ ಮಗ್ನೆ ಅಂತ ಹೇಳ್ಬಿಟ್ಟು ನನ್ ಮೇಲ್ಗಡೆ ಬಂದೆ. ಮೊದ್ಲಿಗೆ ನಮ್ಮ ಮನೆಯವರಿಗೆ ಟೀ ಮಾಡ್ಕೊಟ್ಟೆ. ಬೋಂಡ ಜೊತೆ ಬಿಸಿ ಬಿಸಿ ಟೀ, ಬಿಸಿ ಬಿಸಿ ಬೋಂಡ ಎಲ್ಲ ತಿನ್ಕೊಂಡು ನಮ್ಮ ಮನೆಯವ್ರು ಹಾಗೆ ಶಾಪಿಗೆ ಹೊರಟ್ರು. ಅಷ್ಟ್ರಲ್ಲಿ ನನ್ ಮಗ ಕೂಡ ಬಂದ, ಆಲೂಗಡ್ಡೆ ವಡ ಬಿಡು ಚಿಕ್ಕಮ್ಮ ಎಣ್ಣೆನಲ್ಲಿ ಅಂತ. ಊಟ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದ. ಇವಾಗ ಪಾಪುಗೆ ಅಂತ ಹೇಳ್ಬಿಟ್ಟು ಈ ಆಲೂಗಡ್ಡೆ ವಡಾನ ಕರಿತಾ ಇದ್ದೀನಿ ಎಣ್ಣೆನಲ್ಲಿ.
ಈ ತರ ಏನಾದ್ರೂ ಮನೆಯಲ್ಲಿ ಸ್ನ್ಯಾಕ್ಸ್ ಮಾಡಿದಾಗ ಪಾತ್ರೆ ತೊಳೆಯೋದಕ್ ಮಾತ್ರ ಒಂದಿಷ್ಟು ರಾಶಿ ಬಿದ್ದಿರ್ತದೆ ಪಾತ್ರೆ. ಮೊದ್ಲಿಗೆ ನಾನು ಟೀ ಎಲ್ಲ ಕುಡ್ಕೊಂಡೆ, ನಾಲ್ಕು ಗಂಟೆ ನಾಲ್ಕು ಕಾಲ ಆಗ್ಬಿಟ್ಟಿತ್ತು. ನಂತರ ಒಂದ್ ಕಡೆಯಿಂದ ಕಿಚನ್ ನೀಟ್ ಮಾಡ್ಕೊಂಡ್ ಬಂದೆ. ಕಿಚನ್ ನೀಟ್ ಮಾಡೋದಕ್ಕೆ ನನ್ಗೆ ತುಂಬಾ ಸಮಯ ಹಿಡೀತು. ನನ್ ಮಗ ತಿಂದ್ಕೊಂಡು ಹೊರಟಿದ್ದ ಕೆಳಗಡೆ. ಅವನು ಆಲೂಗಡ್ಡೆ ಸಮೇತ ತಿನ್ನೋದಿಲ್ಲ, ಅದ್ರ ಮೇಲ್ಗಡೆ ಸಿಪ್ಪೆ ತಿಂತಾನೆ. ಹಾಗೆ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ನಾನು ಪಾಪು ಇಬ್ರುನು ಕುತ್ಕೊಂಡಿದ್ವಿ.
ಹಾಯ್, ನನ್ನ ಮಗ ಸ್ಕೂಲ್ಗೆ ಹೋಗಿ ಬಂದ.
ಹಾಯ್.
ನಾಳೆ ಎಂತ ಮಗ ಸ್ಪೋರ್ಟ್ಸ್ ಡೇ?
ಹಾ,
ಡ್ಯಾಡಿಗ ನಿಂಗ?
ಪಪ್ಪಗೆ
ಪಗೆ ಹ್ಞೂ, ನಿಂಗಿಲ್ಲ. ನಿಂಗೆ ಫುಲ್ ಡೇನಾ ಹಾಫ್ ಡೇನಾ?
Full day.
Full ಡೇನಾ?
ಬ್ಯಾಗ್ ಇಲ್ಲ, ಬೋಧಿಸೋದಿಲ್ಲ.
ಹ್ಞೂ, ಅಬೇ ಹಾಂ, ಸ್ಕೂಲಲ್ಲಿ ಅದೇನೇ ಕಂದ ಸುಳ್ಳು.
ಚಾಪಿ ಕೊಡುತ್ತರು, ಮಲ್ಕೊಂತ್ರು ನಾವು. ಹಾ ಹೌದಾ? ನಾಳೆಗೆ ಚಾಪಿ ಕೊಡ್ತರು ಸ್ಕೂಲಲ್ಲಿ.
ಹ್ಞೂ, ನಾನು ಬತ್ನೆ ಹಂಗಾರೆ.
ಬಾ, ನೀ ಸ್ಪೋರ್ಟ್ಸ್ ಮಾಡು.
ಹ್ಞೂ, ನಾ ಇನ್ನ ನಿಮ್ಮ ಸ್ಕೂಲ್ ನೋಡ್ಲಿಲ್ಲ ಮಗ.
ಒಂದಿನ ಫಸ್ಟ್ ಮೂರನೇ ಕ್ಲಾಸ್ಗೆ ನಾ ಫಸ್ಟ್ ದಿನ ಹೋಯ್ತನಾ, ಅವಾಗ ಸಣ್ಣ ಪಾಪ ಕಳಿಸ್ಕೊಡ್ಲೆ, ನೀನು ಮತ್ತೆ ಸಣ್ಣ ಪಾಪ ನಂಗೆ ಕಳಿಸ್ಕೊಡ್ಬೇಕು.
ಹ್ಞೂ ಹಾಂ ಹಾಂ,
ಹಾ ಹಾ, ನೀನು ನೋಡು, ದೊಡ್ಡಕ್ಕೂ ನೀವು ಇಂಗ್ಲಿಷ್ ಸ್ಕೂಲ್, ನೀವು English school, ನೀವು ಇಂಗ್ಲಿಷ್ ಸ್ಕೂಲ್ ಒನ್ ಅವರ್ ಅಂತ ಬರ್ಕೊಂಡಿರ್ತದೆ ಅದ್ರ ಮೇಲೆ.
ಹೌದು ಮಗ. ಹಾಂ ಹ್ಞೂ ಹ್ಞೂ ಹ್ಞೂ
ಸಾರಿ
ಚಿಕ್ಕಂಬತ್ತೆ ಒಂದಿನ. ಕುಯ್ ಇಲ್ಲಿ ಇಲ್ಲಿ ಪುಟ್ಟು ಹೆಂಗ್ ಟರ್ನಾಗೆ. ಹಾ, ಊಟ ಆಯ್ತ ರಾಘು? ಊಟ ಆಯ್ತು, ಊಟ ಆಯ್ತು. ಅಲ್ಲಿ ಅಲ್ಲಿ ಈಗ ಪೂಜಿನೇಯ. ಅದ ಎಂತರ ಸಲುವಾಗಿ ಚಿಕ್ಕಮ್ಮನ ಕಂಡ್ರೆ ಭಾಳ ಪ್ರೀತಿ, ಅದು ಹೇಳು ಫಸ್ಟ್.
ಸಣ್ಣ ಪಪ್ಪ ಚಿಕ್ಕಮ್ಮ ನಂಗೆ ಚಲೋ ಬರ್ತದೆ ಸಣ್ಣ ಪಪ್ಪಿಲ್ಲ.
ಹ್ಮ್ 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 ಸಣ್ಣ ಪಾಪ ಇದ್ರೆ ಹಾ
ಜ್ಯೂಸ್
ಹ್ಮ್ ಅಭ್ಯಾಸ ಮಾಡಿ ಬಂದೆ, ತಪ್ಸ್ಕೊ ಬಂದೆ ಮಮ್ಮಿ ಕೈಯಿಂದ. ಗುದ್ದಿ ಸಮ್ಮ ಜಪ್ಪಿ ಪಟಾಕಿ.
ಯಾವ ಥರ.
ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.